ಉದ್ಯೋಗ ಖಾತ್ರಿ ಯೋಜನೆ ಅಲ್ಲ ಇದು, ಉದ್ಯೋಗ ಕತ್ತರಿ ಯೋಜನೆ. ಕೇಂದ್ರ ಸರ್ಕಾರದ ಮಹತ್ವದ ಉದ್ಯೋಗ ಖಾತ್ರಿ ಯೋಜನೆ ಬಡ ಕೂಲಿ ಕಾರ್ಮಿಕರು ಬೇರೆ ಊರು ಮತ್ತು ರಾಜ್ಯಗಳಿಗೆ ವಲಸೆ ಹೋಗುವುದನ್ನು ತಪ್ಪಿಸಿ ತಮ್ಮ ಸ್ವಂತ ಗ್ರಾಮಗಳಲ್ಲಿಯೇ ದುಡಿದು ತಮ್ಮ ಜೀವನವನ್ನ ಸಾಗಿಸಲೆಂದು ಕೇಂದ್ರ ಸರ್ಕಾರ ಉದ್ಯೋಗ ಖಾತ್ರಿ ಯೋಜನೆಗೆ ಸಾಕಷ್ಟು ಹಣ ಬಿಡುಗಡೆ ಮಾಡ್ತಿದೆ. ಆದರೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಎಂಬಂತೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರು ಸೇರ್ಕೊಂಡು ಬಡ ಕೂಲಿ ಕಾರ್ಮಿಕರಿಗೆ ಉದ್ಯೋಗವನ್ನ ನೀಡ್ತಿಲ್ಲ. ಕಾರಣ, ಉದ್ಯೋಗ ನೀಡಿದ್ರೆ ಉದ್ಯೋಗ ಮಾಡಿದ ಕೂಲಿ ಕಾರ್ಮಿಕನ ಬ್ಯಾಂಕ್ ಖಾತೆಗೆ ನೇರವಾಗಿ ಹಣ ಸಂದಾಯವಾಗ್ತದೆ. ಈ ಕಾರಣದಿಂದಾಗಿ ಕೆಲಸ ಮಾಡುವ ಕೂಲಿ ಕಾರ್ಮಿಕರಿಗೆ ಕೆಲಸ ನೀಡದೆ ಕೆಲಸಕ್ಕೆ ಬಾರದವರನ್ನ ಕರೆಸಿ ಯಾವುದೋ ಒಂದು ಸ್ಥಳದಲ್ಲಿ ನಿಲ್ಲಿಸಿ ಜಿಪಿಎಸ್ ಮಾಡುವುದು. ಜಿಪಿಎಸ್ ಮಾಡಿದ ಛಾಯಾಚಿತ್ರದಲ್ಲಿ ಇರುವ ವ್ಯಕ್ತಿಗಳು ಕೆಲಸಕ್ಕೆ ಬಾರದವರು. ಅಂದ್ರೆ ಬ್ಯಾಂಕ್ ಖಾತೆಗೆ ಹಣ ಜಮೆಯಾದ ನಂತರ ಪರ್ಸೆಂಟ್ ಲೆಕ್ಕದ ಪ್ರಕಾರ ಪಾಲುದಾರರು. ಕೆಲವೊಂದು ಗ್ರಾಮ ಪಂಚಾಯಿತಿಗಳಲ್ಲಿ ಕೂಲಿ ಕಾರ್ಮಿಕರು ಇಲ್ಲದೆ ಜಿಪಿಎಸ್ ಫೋಟೋ ತೆಗೆದು ಹಣವನ್ನ ಕೊಳ್ಳೆ ಹೊಡೆಯುತ್ತಿದ್ದಾರೆ. ಉದಾಹರಣೆಗೆ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹಂಚಿನಾಳ ಗ್ರಾಮ ಪಂಚಾಯಿತಿ ದಿನಾಂಕ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು N M M S G P S photo M S R number ಎಂಟು ಸಾವಿರದ ಐದುನೂರ ಎಂಬತ್ತಾರು, ಎಂಟು ಸಾವಿರದ ಐದುನೂರ ಎಂಬತ್ತೇಳು, ಎಂಟು ಸಾವಿರದ ಐದುನೂರ ಎಂಬತ್ತೆಂಟು ಜಿಪಿಎಸ್ ಮಾಡಿದ ಫೋಟೋದಲ್ಲಿ ಕೂಲಿ ಕಾರ್ಮಿಕರೂ ಇಲ್ಲ, ಹಾಜರಾತಿಯೂ ಇಲ್ಲ. ಆದರೂ ಕೂಡ ಹನ್ನೊಂದು ಸಾವಿರದ ಎಂಟು ರೂಪಾಯಿ ಹಣ ಸಂದಾಯವಾಗಿದೆ. ಹಾಗಾದ್ರೆ ಕೆಳಗಿನ ಅಧಿಕಾರಿಯನ್ನ ಹಿಡಿದು ಮೇಲಾಧಿಕಾರಿಯವರೆಗೆ ಸಹಕಾರ ಇರಬೇಕಲ್ವೇ? ಎಷ್ಟೋ ಗ್ರಾಮ ಪಂಚಾಯಿತಿಗಳಲ್ಲಿ ಇಂತಹ ಉದಾಹರಣೆಗಳು ಸುದ್ದಿಯ ಮೂಲಕ ಸಾಕಷ್ಟು ಬೆಳಕಿಗೆ ತಂದರೂ ಪ್ರಯೋಜನವಾಗ್ತಿಲ್ಲ. ಕಾರಣ ಇಷ್ಟೇ, ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಭ್ರಷ್ಟಾಚಾರ ಮಾಡಿ ಸರ್ಕಾರದ ಹಣವನ್ನ ಕೊಳ್ಳೆ ಹೊಡೆದು ಮೇಲಾಧಿಕಾರಿಗೆ ಪಾಲು ನೀಡಿದ್ರೆ ಸಾಕು. ಯಾವುದೇ ಸುದ್ದಿ ಪ್ರಕಟವಾಗಲಿ ಅಥವಾ ಮಾಹಿತಿ ಹಕ್ಕು ಅಡಿ ಪ್ರಶ್ನೆ ಮಾಡಲಿ, ಯಾವುದಕ್ಕೂ ಲೆಕ್ಕಿಸದೆ ಭ್ರಷ್ಟಾಚಾರ ಎಸಗಿದವರ ಮೇಲೆ ಕ್ರಮ ಕೈಗೊಳ್ಳದೆ ಅಂತಹವರಿಗೆ ಮುಂಬಡ್ತಿ ಸೇವೆ ನೀಡಿ ಅಲ್ಲಿಯಕ್ಕಿಂತ ಇಲ್ಲಿ ಹೆಚ್ಚಿನ ಭ್ರಷ್ಟಾಚಾರ ಮಾಡಿ ನಮಗೆ ಸಹಕರಿಸುವ ಎನ್ನುವ ರೀತಿಯಲ್ಲಿ ನಡೆದುಕೊಳ್ಳುತ್ತಿದ್ದಾರೆ ಸಂಬಂಧಪಟ್ಟ ಅಧಿಕಾರಿಗಳು. ಇದು ಅಷ್ಟೇ ಅಲ್ಲ, ಸಾಕಷ್ಟು ಭ್ರಷ್ಟಾಚಾರ ನಡೆಯುತ್ತಿದೆ. ಮಧ್ಯಮ ವರ್ಗಕ್ಕೆ ವರದಾನವಾಗಬೇಕಿದ್ದ ಗ್ರಾಮ ಪಂಚಾಯಿತಿಗಳು ಮರಣ ದಾನವಾಗ್ತಿವೆ. ಹುಕ್ಕೇರಿ ತಾಲೂಕಿನ ಪಂಚಾಯತ್ ಎಡಿ ಲಕ್ಷ್ಮೀನಾರಾಯಣ್ ಇವರ ಗಮನಕ್ಕೆ ಹಲವಾರು ಇಂತಹ ಭ್ರಷ್ಟಾಚಾರದ ಬಗ್ಗೆ ಗಮನಕ್ಕೆ ತಂದರೂ ಯಾವುದೇ ರೀತಿಯ ಪ್ರಯೋಜನವಾಗಿಲ್ಲ. ಈಗ ನೋಡೋಣ, ಏಕೆಂದ್ರೆ ಹುಕ್ಕೇರಿ ತಾಲೂಕಿನ ಹಂಚಿನಾಳ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಪಿಡಿಒ ಸಾವಿತ್ರಿ ಇವರ ಪತಿ ಎಡಿ ಲಕ್ಷ್ಮೀನಾರಾಯಣ್ ಇವರು ಈ ಭ್ರಷ್ಟಾಚಾರದ ಬಗ್ಗೆ ಏನ್ ತನಿಖೆ ನಡೆಸ್ತಾರೆ ನೋಡೋಣ. ಈ ಸುದ್ದಿ ಪ್ರಕಟವಾದ ಮೇಲೆ ಭ್ರಷ್ಟಾಚಾರಿಗಳನ್ನ ಶಿಕ್ಷಿಸುತ್ತಾರೆ ಅಥವಾ ರಕ್ಷಿಸುತ್ತಾರಾ ಎಂಬುದನ್ನ ಎಂಬುದನ್ನ ಕಾದ್ ನೋಡೋಣ.